ಹಲೋ ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಹಳೆ ಬಾಡಿಗೆ ಮನೆಯಿಂದ ಹೊಸ ಬಾಡಿಗೆ ಮನೆಗೆ ಹೋಗಿದ್ದೀರಾ, ಅಲ್ಲಿಂದ ಗೃಹ ಜ್ಯೋತಿನ ಹೇಗೆ ನಿಮ್ಮ ಹೊಸ ಬಾಡಿಗೆ ಮನೆಗೆ ಲಿಂಕ್ ಮಾಡಿಸ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ನಿಮ್ಮ ಗೂಗಲಿಗೆ ಹೋಗಿ ಗ್ಯಾರಂಟಿ ಸ್ಕೀಮ್ ಅಂತ ಸರ್ಚ್ ಮಾಡಬೇಕು. ನಾನು ಏನು ಕೊಟ್ಟಿದ್ದೀನೋ ಸ್ಪೆಲ್ಲಿಂಗ್ಸ್ ಅದನ್ನೇ ಹಾಕಿ. ಸೊ ಫಸ್ಟ್ ಏನು ಬರುತ್ತೆ ಆ ಲಿಂಕ್ನ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸುಮಾರಷ್ಟು ಗೌರ್ಮೆಂಟ್ ಕಡೆಯಿಂದ ಇರೋ ಆಪ್ಷನ್ಸ್ ಬರುತ್ತೆ. ಅದರಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾಗಿರೋದು ಗೃಹ ಜ್ಯೋತಿ. ಈ ಬಲ್ಬ್ ಐಕಾನ್ ಯೆಲ್ಲೋ ಕಲರ್ ಏನಿದೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಬೇಕು, ಅದು ಗೃಹ ಜ್ಯೋತಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎರಡು ಆಪ್ಷನ್ ಬರುತ್ತೆ ಇಲ್ಲಿ. ಫಸ್ಟ್ ಒನ್ ಗೃಹ ಜ್ಯೋತಿ ಯೋಜನೆಗೆ ನೋಂದಣಿ ಮಾಡ್ಕೊಳ್ಳೋದು, ಅಂದರೆ ಫಸ್ಟ್ ಟೈಮ್ ನೀವು ಲಿಂಕ್ ಮಾಡೋದು. ಈ ಸೆಕೆಂಡ್ ಆಪ್ಷನ್ ಬಂದು ನಿಮ್ಮ ಹಳೆ ಮನೆಯಿಂದ ಇದನ್ನು ಡಿಲಿಂಕ್ ಮಾಡಿ ಆಮೇಲೆ ಹೊಸ ಮನೆಗೆ ಲಿಂಕ್ ಮಾಡಬೇಕಾಗಿರೋದು. ಸೊ ಫಸ್ಟ್ ಈಗ ನಿಮ್ಮ ಆಧಾರ್ ಕಾರ್ಡ್ ಬೇರೆದಕ್ಕೆ ಲಿಂಕ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಫಸ್ಟ್ ಐಕಾನ್ನ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ನಿಮಗೆ ಎರಡು ಲ್ಯಾಂಗ್ವೇಜ್ ಆಪ್ಷನ್ ಇದೆ, ಇಂಗ್ಲೀಷ್ ಮತ್ತು ಕನ್ನಡ. ನಿಮ್ಮ ಕನ್ವೀನಿಯೆಂಟ್ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಬೋದು. ನಾನಿಲ್ಲಿ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಂದು ಬೆಸ್ಕಾಮ್ ಆಗಿರೋದು, S C S C GESCOM ಅದೆಲ್ಲ ಇದೆ. ನಾವು ಬೆಸ್ಕಾಮ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಿಮ್ಮ ಅಕೌಂಟ್ I ಡಿನ ಎಂಟರ್ ಮಾಡಬೇಕು. ಅಕೌಂಟ್ I D ಎಲ್ಲಿರುತ್ತೆ ಅಂತ ತೋರಿಸ್ತೇನೆ. ನಿಮ್ಮ ಎಲೆಕ್ಟ್ರಿಕ್ ಬಿಲ್ಲಲ್ಲಿ ಸ್ಟಾರ್ಟಿಂಗ್ ಎರಡನೇ ಲೈನಲ್ಲಿರುವಂಥದ್ದು ಅಕೌಂಟ್ I D, ಹತ್ತು ಡಿಜಿಟ್ ನಂಬರ್ ಇರುತ್ತೆ. ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಎಲ್ಲಿ ಅಕೌಂಟ್ I D ಅಥವಾ ಕನೆಕ್ಷನ್ I D ಅಂತ ಇರೋ ಜಾಗದಲ್ಲಿ ಹತ್ತು ಡಿಜಿಟ್ ನಂಬರ್ನ ಎಂಟರ್ ಮಾಡಿ. ಇಲ್ಲಿ account holder name as in BESCOM ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಡೀಟೇಲ್ಸ್ ಎಲ್ಲ, ಅಡ್ರೆಸ್ ಎಲ್ಲ ತೋರಿಸುತ್ತೆ. ಸ್ವಲ್ಪ ಕೆಳಗೆ ಡ್ರಾಪ್ ಡ್ರ್ಯಾಗ್ ಮಾಡಿ. ಇಲ್ಲಿ ಟೈಪ್ ಆಫ್ ಆಕ್ಯುಪೆನ್ಸಿ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೂರು ಆಪ್ಷನ್ ಇದೆ, ಓನರ್, ಟೆನೆಂಟ್, ಫ್ಯಾಮಿಲಿ ಮೆಂಬರ್. ನೀವು ಟೆನೆಂಟ್ನ ಸೆಲೆಕ್ಟ್ ಮಾಡ್ಕೊಬೇಕು, ಯಾಕಂದರೆ ಬಾಡಿಗೆ ಮನೆ ಆಗಿರೋದ್ರಿಂದ. ನೆಕ್ಸ್ಟ್ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ನಿಮ್ದು ಏನಿದೆ ಅದನ್ನು ಎಂಟರ್ ಮಾಡಬೇಕು. ನೆಕ್ಸ್ಟ್ ನಮಗೆ ಕಾಣ್ತಿರುವಂತಹ ಟೆಕ್ಸ್ಟ್ ಬಾಕ್ಸ್ ಅಂತ ಯಾವುದು applicant name as in card Aadhaar card ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಪಾಪಪ್ ಬರುತ್ತೆ, your Aadhaar number is duplicated, ಅಂದರೆ ಆಲ್ರೆಡಿ ಇದನ್ನು ಯೂಸ್ ಮಾಡಿದ್ದಾರೆ ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಇನ್ನೊಂದು ಪಾಪಪ್ ಬರುತ್ತೆ, the entered Aadhaar number is already linked with the account I D. ಈ ಅಕೌಂಟ್ I D ನಿಮ್ಮ ಹಳೆ ಮನೆಯ ಅಕೌಂಟ್ I D ಆಗಿರುತ್ತೆ. ಸೊ ಇದನ್ನು ನಾವು ಈಗ ಡಿಲಿಂಕ್ ಮಾಡಬೇಕು. ಸೊ ನಮ್ಮ ಹೊಸ ಬಾಡಿಗೆ ಮನೆಗೆ ಅದನ್ನು ಲಿಂಕ್ ಮಾಡ್ಕೋಬಹುದು. ಇಲ್ಲಿ ಓಕೆನ ಸೆಲೆಕ್ಟ್ ಮಾಡಿ ಒಂದು ಸರಿ ನಿಮ್ಮ ಬ್ಯಾಕ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾವು ಆಗಲೇ ನೋಡಿದಂತಹ ಎರಡು ಆಪ್ಷನ್ ಯಾವುದೆಲ್ಲ, ಒಂದು ನೋಂದಣಿ ಮಾಡೋದು, ಇನ್ನೊಂದು ಡಿಲಿಂಕ್ ಮಾಡುವಂತಹ ಪೇಜಿಗೆ ಹೋಗುತ್ತೆ. ಇಲ್ಲಿ ನಾವು ಸೆಕೆಂಡ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಬೇಕು, ಡಿಲಿಂಕ್ ಮಾಡುವಂಥದ್ದು. ಇಲ್ಲಿ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಒ ಟಿ ಪಿನ ನೆಸೆಸರಿ ಇದೆ. ಸೊ ಓಪನ್ ಆಗಿದ ತಕ್ಷಣ ನಿಮಗೆ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಈ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಈ ಗ್ರೀನ್ ಕಲರ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಬೇಕು, ಗೆಟ್ ಡೀಟೇಲ್ಸ್ ಅನ್ನುವಂಥದ್ದು. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ನೊಂದು ಪೇಜಿಗೆ ರೀಡೈರೆಕ್ಟ್ ಆಗುತ್ತೆ. ಅಲ್ಲೂ ಸಹ ನೀವು ಆಧಾರ್ ಕಾರ್ಡ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಅಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಸುಮ್ಮನೆ ಚಿಕ್ ಟಿಕ್ ಮಾಡಿಬಿಟ್ಟು ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡಿದ್ರೆ ಗ್ರೇ ಕಲರ್ ಬಾಕ್ಸಲ್ಲಿ ಜನರೇಟ್ ಒ ಟಿ ಪಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನೀವು ಕೊಟ್ಟಿರುವಂಥ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ನಂಬರಿಗೆ ಒ ಟಿ ಪಿ ಬರುತ್ತೆ. ಅದನ್ನು ನೀವು ಇಲ್ಲಿ ಮೂರು ನಿಮಿಷದೊಳಗೆ ಎಂಟರ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಬ್ಲೂ ಕಲರ್ ಏನು ಬಾಕ್ಸ್ ಕಾಣ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಪ್ರಾಸೆಸ್ ಆಗುತ್ತೆ. ಈಗ ನಿಮಗೆ ಒಂದು ಪೇಜ್ ಬರುತ್ತೆ, ಅದರಲ್ಲಿ ನೀವು ಎಂಟರ್ ಮಾಡಿರೋ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಇಲ್ಲಿ ಎಸ್ ಆರ್ ನೋ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ನೆಕ್ಸ್ಟ್ ಇನ್ನೂ ಒಂದು ಆಪ್ಷನ್ ಓಪನ್ ಆಗುತ್ತೆ. ಅದೇನೇ ಈ ರೀಸನ್ ಏನಕ್ಕೆ ಡೀಲಿಂಕ್ ಮಾಡ್ತಾ ಇರೋದು ಅಂತ ಒಂದು ಕೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಎರಡು ಆಪ್ಷನ್ ಇದೆ. ಒಂದು ಶಿಫ್ಟಿಂಗ್ the house, ಅಂದರೆ ಮನೆ ಖಾಲಿ ಮಾಡಿದ್ವಿ ಅದಕ್ಕೋಸ್ಕರ. ಇನ್ನೊಂದು ನನಗೆ ಗೃಹ ಜ್ಯೋತಿ ಬೇಡ ಅಂತ. ನಾವು ಅದಕ್ಕೆ ಶಿಫ್ಟಿಂಗ್ the house ಅಂತ ಸೆಲೆಕ್ಟ್ ಮಾಡಿ ಒಂದು ಚೆಕ್ಸ್ ಬಾಕ್ಸ್ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಕ್ನಾಲೆಡ್ಜ್ಮೆಂಟ್ ಪೇಜ್ ಬರುತ್ತೆ. ಇರೋದು ಒಂದು ಸ್ಕ್ರೀನ್ಶಾಟ್. ಸೊ ಫೈನಲಿ ಇಲ್ಲಿಗೆ ನಿಮ್ಮ ಹಳೆ ಬಾಡಿಗೆ ಮನೆಯಿಂದ ಗೃಹ ಜ್ಯೋತಿನ ಡಿಲಿಂಕ್ ಮಾಡಾಯಿತು ನಿಮ್ಮ ಆಧಾರ್ ಕಾರ್ಡಿಂದ. ಸೊ ನೆಕ್ಸ್ಟ್ ನಿಮ್ಮ ಹೊಸ ಬಾಡಿಗೆ ಮನೆಗೆ ಹೇಗೆ ಲಿಂಕ್ ಮಾಡೋದು ಅಂತ ನೋಡೋಣ. ಗೂಗಲಲ್ಲಿ ಗ್ಯಾರಂಟಿ ಸ್ಕೀಮ್ ಅಂತ ಸರ್ಚ್ ಮಾಡಿ ಅಲ್ಲಿ ಬರುವಂತಹ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಗೃಹ ಜ್ಯೋತಿ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಸುಮಾರಷ್ಟು ಗೌರ್ಮೆಂಟ್ ಸ್ಕೀಮ್ಸ್ ಆಗಲೇ ಹೇಳ್ದಂಗೆ ಎಲ್ಲ ತೋರಿಸತ್ತೆ. ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗಿರುವಂಥದ್ದು ಗೃಹ ಜ್ಯೋತಿ ಅನ್ನುವಂಥದ್ದು. ಅದು ಸೆಕೆಂಡ್ ಐಕಾನ್ ಬಲ್ಬ್ ಐಕಾನ್ ಇದೆಯಲ್ಲ, ಅದರಲ್ಲಿ ಎರಡು ಆಪ್ಷನ್. ಇದರಲ್ಲಿ ಫಸ್ಟ್ ಆಪ್ಷನ್ ನಾವು ಸೆಲೆಕ್ಟ್ ಮಾಡ್ಕೊಬೇಕು. ಇಂಗ್ಲೀಷ್ ಅಥವಾ ಕನ್ನಡ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಸ್ಕಾಮ್ ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಕೌಂಟ್ I D ಆಗಲೇ ತೋರಿಸ್ದಂಗೆ ನಿಮ್ಮ ಎಲೆಕ್ಟ್ರಿಕ್ ಬಿಲ್ಲಲ್ಲಿ ಕಾಣುವಂತಹ ಎರಡನೇ ಲೈನಲ್ಲಿ ನಿಮಗೆ ಅಕೌಂಟ್ I D ಹತ್ತು ಡಿಜಿಟ್ ಇರುತ್ತೆ. ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಅದು ಅಕೌಂಟ್ ಹೋಲ್ಡರ್ ನೇಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ. ಮತ್ತು ಆಕ್ಯುಪೆನ್ಸಿ ಟೆನೆಂಟ್ ಅಂತ ಕೊಡಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿದ್ಮೇಲೆ ಇಲ್ಲಿ ನೆಕ್ಸ್ಟ್ ನೀವು applicant name as in Aadhaar card next box ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎರಡು ಆಪ್ಷನ್ನು ಜನರೇಟ್ ಆಗುತ್ತೆ. ಅದು ಸ್ಟೆಪ್ ಒನ್ ಮತ್ತು ಸ್ಟೆಪ್ ಟು ಅಂತ. ಇಲ್ಲಿ ನಾವು ಎರಡು ಸ್ಟೆಪ್ಸ್ನ ಪರ್ಫಾರ್ಮ್ ಮಾಡಬೇಕು. ಫಸ್ಟ್ ಸ್ಟೆಪ್ ಒನ್ ಬಂದು ಆಧಾರ್ ಅಥೆಂಟಿಕೇಶನ್ ಅಂತ. ಇದರಲ್ಲಿ ನಿಮ್ಮ ಒ ಟಿ ಪಿನ ನಾವು ವೆರಿಫೈ ಮಾಡ್ತಾರೆ. ಸೊ ಫಸ್ಟ್ ನೀವು ಸ್ಟೆಪ್ ಒನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜಿಗೆ ಹೋಗುತ್ತೆ. ಅಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಬೇಕು. ಸೊ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿದ್ಮೇಲೆ ಇಲ್ಲಿ ಕೆಳಗೆ ನಿಮಗೆ ನನ್ನ ಆಧಾರ್ ಮಾಹಿತಿ ಅಂತಿದೆ, ಅಲ್ಲಿ ಪಕ್ಕ ಒಂದು ಚಿಕ್ಕದು ಸ್ಕ್ವೇರ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕೆಳಗೆ ಒ ಟಿ ಪಿ ಅಂತ ಏನು ಕಾಣ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ಗ್ರೇ ಕಲರಲ್ಲಿ ಬಾಕ್ಸ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರಿಗೆ ಒ ಟಿ ಪಿ ಜನರೇಟ್ ಆಗುತ್ತೆ. So O T P generate ಆಗಿದ್ದ ಒಂದು ಅಥವಾ ಎರಡು ನಿಮಿಷದೊಳಗೆ ನೀವು ಒ ಟಿ ಪಿನ ಎಂಟರ್ ಮಾಡಬೇಕು. ಸೊ ಇಲ್ಲಿ ಒ ಟಿ ಪಿ ನನ್ನ ನಂಬರಿಗೆ ಬಂದಿದೆ. ಸೊ ಇಲ್ಲಿ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಬ್ಲೂ ಕಲರ್ ಸಬ್ಮಿಟ್ ಬಟನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರಾಸೆಸ್ ಆಗುತ್ತೆ. ಇಲ್ಲಿಂದ ನಾವು ಮತ್ತೆ ನಮ್ಮ ಹಳೆ ಪೇಜ್ ಏನು ನೋಡ್ತಾ ಇದ್ವಿ ಅದಕ್ಕೆ ಹೋಗ್ತೀವಿ. ಇಲ್ಲಿ ಸ್ಟೆಪ್ ಒನ್ ಕಂಪ್ಲೀಟ್ ಆಯಿತು, ಅದು ಡಾರ್ಕ್ ಗ್ರೇ ಆಯ್ತು. ಇವಾಗ ಈಗ ಸ್ಟೆಪ್ ಟೂಗೆ ಹೋಗ್ತಾ ಇದ್ದೀವಿ. ಸ್ಟೆಪ್ ಟು ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ನ ಫೆಚ್ ಮಾಡೋದು, ಅಂದರೆ ಡೀಟೇಲ್ಸ್ ಏನಿದೆ ಅನ್ನೋದು. ಅದಕ್ಕೆ ನೀವೇನು ಮಾಡಬೇಕಾಗಿಲ್ಲ, applicant name as in Aadhaar ಕಾರ್ಡ್ಗೆ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣನೇ ನಮ್ಮ ಆಧಾರ್ ಕಾರ್ಡ್ದಲ್ಲಿ ಇರುವಂತಹ ನೇಮ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅದನ್ನು ಎಂಟರ್ ಮಾಡಬೇಕು. ಮತ್ತು ಇಲ್ಲಿ ಕೆಳಗಡೆ ಕಾಣ್ತಾ ಇರುವಂಥ I agree ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸ್ಕ್ವೇರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಒ ಟಿ ಪಿ ಬರುತ್ತೆ. ಸೊ ಈ ಒ ಟಿ ಪಿ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇವಾಗ ಏನು ಕೊಟ್ಟಿದ್ದೀರಾ ಅದಕ್ಕೆ ಬರುತ್ತೆ. ಅಲ್ಲಿ ನೀವು ಒ ಟಿ ಪಿನ ಎಂಟರ್ ಮಾಡಿ.
ಸೊ ಎಂಟರ್ ಮಾಡಿದ್ಮೇಲೆ ಸಬ್ಮಿಟ್ ಬಟನ್ನ ನೀವು ಕ್ಲಿಕ್ ಮಾಡಬೇಕು. ಸೊ ಕೆಲವೊಂದು ಸರಿ ಒ ಟಿ ಪಿ ಬರೋದು ಡಿಲೇ ಆಗುತ್ತೆ, ಮತ್ತೆ ನಿಮಗೆ ರೀಜನರೇಟ್ ಮಾಡುವಂಥ ಆಪ್ಷನ್ ಇದೆ. ಇಲ್ಲಿ ನೀವು ವ್ಯಾಲಿಡೇಟ್ ಕೊಡಿ. In case O T P ಬಂದಿಲ್ಲ ಅಂದರೆ ಇಲ್ಲಿ ರೀಸೆಂಡ್ ಒ ಟಿ ಪಿ ಅಂತಲೂ ಕೊಡ್ಕೋಬಹುದು. ಸೊ ಒ ಟಿ ಪಿ ಬಂದು ಎಂಟರ್ ಮಾಡಿದ್ಮೇಲೆ ಇಲ್ಲಿ ವ್ಯಾಲಿಡೇಟ್ ಒ ಟಿ ಪಿ ಅಂತ ಕೊಡಬೇಕು. ಸೊ ಈ ವ್ಯಾಲಿಡೇಟ್ ಒ ಟಿ ಪಿ ಅಂತ ಕೊಟ್ಟಿದ ತಕ್ಷಣ ಮತ್ತೆ ನಿಮಗೆ ಹಳೆ ಪೇಜಿಗೆನೇ ಅದು ರೀಡೈರೆಕ್ಟ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಆಧಾರ್ ವೆರಿಫೈ ಆಗಿದೆ. ಆಗಿದ ತಕ್ಷಣ ಇಲ್ಲಿ ನಿಮಗೆ ಸುಮಾರಷ್ಟು ಇಲ್ಲಿ ನಂಬರ್ಸ್ ಕೆಳಗಡೆ ಏನು ಕಾಣ್ತಾ ಇದೆ ವರ್ಡ್ ವೆರಿಫಿಕೇಷನ್ ಅಂತ, ಈ ನಂಬರ್ಸ್ನ ನೀವು ಹೇಗಿದೆಯೋ ಅದೇ ಥರ ಎಂಟರ್ ಮಾಡಬೇಕು. So nine seven seven eight six five ಅಂತ ಏನು ತೋರಿಸ್ತಾ ಇದೆ ಆ ನಂಬರ್ನೇ ನೀವು ಕೆಳಗಡೆ ಕಾಣ್ತಾ ಇರುವಂತಹ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಸೊ ಇನ್ ಕೇಸ್ ನಿಮ್ಗೆ ಅದು ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಪಕ್ಕದಲ್ಲಿರುವಂಥ ಒಂದು ಆ್ಯರೋ ಮಾರ್ಕ್ ಇದೆ ನೋಡಿ ನಂಬರ್ ಪಕ್ಕನೇ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ನಂಬರ್ಸ್ ಚೇಂಜ್ ಆಗುತ್ತೆ. ಅದು ಎಂಟರ್ ಆದಮೇಲೆ ಇಲ್ಲಿ ಸಬ್ಮಿಟ್ ಬಟನ್, ಗ್ರೀನ್ ಕಲರ್ದು ಏನೋ ಬಟನ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಂಪ್ಲೀಟ್ ಆಗಿರುವಂಥ ಅಪ್ಲಿಕೇಶನ್ ಇಲ್ಲಿ ತೋರಿಸುತ್ತೆ. ಇಲ್ಲಿ ಮತ್ತೆ ಸಬ್ಮಿಟ್ ಅಂತ ಕೊಡಬೇಕು. ಸೊ ನೀವು ಮುಂಚೆ ಕೊಟ್ಟಿದ್ದ ಸಬ್ಮಿಟ್ ಜೊತೆಗೆ ಈ ಸಬ್ಮಿಟ್ ಕೊಟ್ಟರೆ ಮಾತ್ರ ನಿಮ್ಮ ಅಪ್ಲಿಕೇಶನ್ ಪ್ರಾಸೆಸ್ ಆಗೋದು. ಇಲ್ಲಿ ಈ ಥರ ನಿಮಗೆ ಅಕ್ನಾಲೆಜ್ಮೆಂಟ್ ಓಪನ್ ಆಗುತ್ತೆ. ಸೊ ನಿಮಗೆ ಸೆಕೆಂಡ್ ಲೈನಲ್ಲಿ ಜಿ ಜೆ ಅಂತ ಕಾಣ್ತಾ ಇರೋದು ನಿಮ್ಮ ಅರ್ಜಿ ಸಂಖ್ಯೆ. ಇದನ್ನು ನೀವು ಬೇಕಂದರೆ ಪಿ ಡಿ ಎಫ್ ಆಗಿ ಕನ್ವರ್ಟ್ ಮಾಡ್ಕೊಬಹುದು, ಇಲ್ಲಾಂದರೆ ಹಿಂಗೆ ಸ್ಕ್ರೀನ್ಶಾಟ್ ತೊಗೊಂಡ್ರು ನಡೆಯುತ್ತೆ. ಸೊ ಇಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮ್ಮ ಡೀಟೇಲ್ಸ್, ಯಾವತ್ತು ಅಪ್ಲೈ ಮಾಡಿದ್ದೀರಾ, ನಿಮ್ಮ ಅಪ್ಲಿಕೇಶನ್ ನಂಬರ್, ನಿಮ್ಮ ಅಕೌಂಟ್ I D, ನಿಮ್ಮ ಅಡ್ರೆಸ್, ಫೋನ್ ನಂಬರ್ ಎಲ್ಲಾನು. ನಾವಿಲ್ಲಿ ಅಪ್ಲೈ ಮಾಡಿರುವಂತಹ ಗೃಹಜ್ಯೋತಿ ಅಪ್ಲಿಕೇಶನ್ ಸ್ಟೇಟಸ್ ಹೇಗೆ ನೋಡೋದು ಅಂದರೆ, ಗೂಗಲಲ್ಲಿ ಗ್ಯಾರಂಟಿ ಸ್ಕೀಮ್ ಅಪ್ಲಿಕೇಶನ್ ಸ್ಟೇಟಸ್ ಅಥವಾ guarantee scheme Gruha Jyothi application status, so ಈ ಥರ ಸರ್ಚ್ ಮಾಡಿದ್ರೆ ನಿಮಗೆ ಒಂದು ಲಿಂಕ್ ಓಪನ್ ಆಗುತ್ತೆ. ಅದರಲ್ಲಿ ಫಸ್ಟ್ ಬಂದು ಸೇವಾ ಸಿಂಧು ಅಂತ ಬರುತ್ತೆ ಅಪ್ಲಿಕೇಶನ್ ಸ್ಟೇಟಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಬೆಸ್ಕಾಮ್ನ ಸೆಲೆಕ್ಟ್ ಮಾಡ್ಕೊಬೇಕು. ನಿಮ್ಮ ಎಸ್ಕಾಮ್ ಯಾವ್ದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ, ನಮ್ಮದು ಬೆಸ್ಕಾಮ್. ಮತ್ತು ನಿಮ್ಮ ಅಕೌಂಟ್ I D ಅಂದರೆ ಎಲೆಕ್ಟ್ರಿಕ್ ಬಿಲ್ಲಲ್ಲಿ ಏನು ಹೇಳಿದ್ನಲ್ಲ ಅದನ್ನು ಹಾಕಿದ್ರೆ ನಿಮಗೆ ಯಾವತ್ತು ಅಪ್ಲೈ ಮಾಡಿದ್ದೀರಾ ಮತ್ತು ಅದರ ಸ್ಟೇಟಸ್ ಏನಿದೆ ಅಂತ ತೋರಿಸುತ್ತೆ. ಯೂಶ್ವಲ್ ಆಗಿ ಇದು ಇದೇ ಥರ ಇರುತ್ತೆ. ನಮ್ಮದು ಕನ್ಫರ್ಮ್ ಆಗಿ ಎರಡು ತಿಂಗಳಾಯಿತು, ಝೀರೋ ಬರ್ತಾ ಇದೆ. ಬಟ್ ಆದ್ರೂ ಅದಿನ್ನ ಅಪ್ಲಿಕೇಶನ್ ರಿಸೀವ್ಡ್ ಸ್ಟೇಟಸಲ್ಲೇ ಇದೆ. ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ಒನ್ ಮಂತಿಗೆ ನಿಮ್ಮ ಬಿಲ್ ಝೀರೋ ಆಗೋಕ್ಕೆ ಶುರು ಆಗುತ್ತೆ, ಬೇಸ್ಡ್ ಆನ್ ನೀವು ಎಷ್ಟು ಯೂನಿಟ್ ಯೂಸ್ ಮಾಡಿದ್ದೀರಾ ಅಂತ. ನಮಗೆ ಅಸೈನ್ ಮಾಡಿದ್ದ ಅವ್ರ ಯೂನಿಟ್ಸ್ ಬಂದು ಫಿಫ್ಟಿ ಏಯ್ಟ್ ಯೂನಿಟ್ಸ್ ಅಷ್ಟೇ. ನಮ್ಮ ಹಳೆ ಇದು ಬಿಲ್ಲಿಂಗ್ ಎಲ್ಲ ನೋಡ್ಕೊಂಡು ಅವರು ಫಿಫ್ಟಿ ಏಯ್ಟ್ ಯೂನಿಟ್ಸ್ ಮಾತ್ರ ಅವರು ನಮಗೆ ಅಪ್ರೂವ್ ಮಾಡಿರೋದು, ಟೂ ಹಂಡ್ರೆಡ್ ಯೂನಿಟ್ಸ್ ಅಲ್ಲ. ಸೊ ಇದನ್ನು ನೋಡಿಕೊಂಡು ನೀವು ನಿಮ್ಮ ಕರೆಂಟ್ ಬಿಲ್ನ ಯೂಸ್ ಮಾಡ್ಕೊಳ್ಳಿ. ಎಂಟೈಟಲ್ಮೆಂಟ್ ಯೂನಿಟ್ಸ್ ಅನ್ನೋದು ನಿಮ್ಮ ಎಲೆಕ್ಟ್ರಿಕ್ ಬಿಲ್ಲಲ್ಲಿರುತ್ತೆ. ಅದರಲ್ಲಿ ಎಷ್ಟು ಯೂನಿಟ್ಸ್ ಇದೆ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ, ಅದ್ರ ಪ್ರಕಾರ ಕರೆಂಟ್ನ ಯೂಸ್ ಮಾಡಿ. ಸೊ ಇದು ಕಂಪ್ಲೀಟ್ ವೀಡಿಯೋ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇನ್ನು ಯಾವ್ದಾದ್ರು ಬೇರೆ ಥರ ವೀಡಿಯೋಸ್ ನಿಮಗೆ ಬೇಕಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಇದು ಗೃಹಜ್ಯೋತಿ ಇನ್ನೂರು ಯೂನಿಟ್ ಕಂಪ್ಲೀಟಾಗಿ ಯಾರಿಗೂ ಸಿಗಲ್ಲ. ಸೊ ಬೇಸ್ಡ್ ಆನ್ ನಿಮ್ಮ ಯೂಸೇಜ್ ಮೇಲೆ ನಿಮಗೆ ಇಷ್ಟು ಯೂನಿಟ್ಸ್ ಅಂತ ಅಲಾಟ್ ಮಾಡಿರ್ತಾರೆ, ಅಕಾರ್ಡಿಂಗ್ಲಿ ನೀವು ಅದನ್ನು ಯೂಸ್ ಮಾಡ್ಕೊಬಹುದು. ಸೊ ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.